ತುಮಕೂರು ಜಿಲ್ಲೆಯ ದೇವರಾಯನದುರ್ಗದ ಸಮೀಪದಲ್ಲಿರುವ ನಾಮದ ಚಿಲುಮೆ ಒಂದು ಪ್ರಸಿದ್ಧ ಪ್ರವಾಸಿ ಸ್ಥಳ. ಇದರ ಐತಿಹ್ಯ ರಾಮಾಯಣ ಕಾಲಕ್ಕೆ ಸೇರಿದ್ದು, ಈ ಸ್ಥಳಕ್ಕೆ ಒಂದು ಪೌರಾಣಿಕ ಹಿನ್ನೆಲೆಯನ್ನು ನೀಡುತ್ತದೆ. ನಾಮದ ಚಿಲುಮೆಯ ಐತಿಹ್ಯ ಹೀಗಿದೆ. ರಾಮ, ಸೀತೆ ಮತ್ತು ಲಕ್ಷ್ಮಣರು ತಮ್ಮ ವನವಾಸದ ಸಮಯದಲ್ಲಿ ದೇವರಾಯನದುರ್ಗದ ಈ ಅರಣ್ಯ ಪ್ರದೇಶದಲ್ಲಿ ನೆಲೆಸಿದ್ದರು ಎಂದು ನಂಬಲಾಗಿದೆ. ಒಮ್ಮೆ ಶ್ರೀರಾಮನು ತನ್ನ ಹಣೆಗೆ ತಿಲಕ ಇಡಲು ನೀರಿಗಾಗಿ ಹುಡುಕಾಡಿದನು. ಸುತ್ತಲೂ ಎಲ್ಲಿಯೂ ನೀರು ಸಿಗದೆ ಇದ್ದಾಗ ಅವನು ಒಂದು ಬಂಡೆಯ ಮೇಲೆ ತನ್ನ ಬಾಣವನ್ನು ಹೊಡೆದನು. ಬಾಣವು ಬಂಡೆಯನ್ನು ಭೇದಿಸಿ ಒಂದು ಸಣ್ಣ ರಂಧ್ರವನ್ನು ಮಾಡಿತು ಮತ್ತು ಅದರಿಂದ ನೀರು ಚಿಮ್ಮಲು ಪ್ರಾರಂಭಿಸಿತು. ಶ್ರೀರಾಮನು ಆ ನೀರನ್ನು ಬಳಸಿ ತನ್ನ ಹಣೆಗೆ ತಿಲಕವನ್ನು ಇಟ್ಟುಕೊಂಡ ಕಾರಣ ಈ ಸ್ಥಳಕ್ಕೆ ನಾಮದ ಚಿಲುಮೆ ಎಂಬ ಹೆಸರು ಬಂತು. ನಾಮ ಎಂದರೆ ತಿಲಕ ಅಥವಾ ಹಣೆಗೆ ಇಡುವ ಗುರುತು ಮತ್ತು ಚಿಲುಮೆ ಎಂದರೆ ಬುಗ್ಗೆ ಅಥವಾ ನೀರು ಚಿಮ್ಮುವ ಸ್ಥಳ. ಇಂದಿಗೂ ಆ ಬಂಡೆಯಿಂದ ನೀರು ನಿರಂತರವಾಗಿ ಚಿಮ್ಮುತ್ತಲೇ ಇರುತ್ತದೆ. ಎಂತಹ ಬರಗಾಲದಲ್ಲೂ ಈ ಚಿಲುಮೆಯ ನೀರು ಬತ್ತುವುದಿಲ್ಲ ಎಂಬುದು ಇಲ್ಲಿನ ವಿಶೇಷ. ಈ ಸ್ಥಳವನ್ನು ಕರ್ನಾಟಕ ಅರಣ್ಯ ಇಲಾಖೆ ನಿರ್ವಹಿಸುತ್ತಿದೆ. ನಾಮದ ಚಿಲುಮೆಯು ಪ್ರಕೃತಿ ಸೌಂದರ್ಯದಿಂದ ಕೂಡಿದ್ದು, ಅದರ ಪೌರಾಣಿಕ ಹಿನ್ನೆಲೆ ಪ್ರವಾಸಿಗರನ್ನು ಹೆಚ್ಚು ಆಕರ್ಷಿಸುತ್ತದೆ.
ಸ್ನೇಹಿತರೆ ನೋಡಿ, ಇದು ನಮ್ಮ ತುಮಕೂರಿನಲ್ಲಿರ್ತಕ್ಕಂಥ, ತುಮಕೂರಿನ ಪಕ್ಕದಲ್ಲೇ ಇರ್ತಕ್ಕಂಥ ಒಂದು ನಾಮದ ಚಿಲುಮೆ ಏನು ಐತಿಹಾಸಿಕ ಸ್ಥಳ ಇದೆ. ಆ ಸ್ಥಳದ ಸುತ್ತಮುತ್ತ ಇರ್ತಕ್ಕಂಥ ಪ್ರಾಕೃತಿಕ ಸೌಂದರ್ಯ ಅದ್ಭುತವಾಗಿರ್ತಕ್ಕಂಥ ಸೌಂದರ್ಯ ಸ್ನೇಹಿತರೆ. ನಮ್ಮ ತುಮಕೂರು ಬೆಂಗಳೂರಿನ ಜನಕ್ಕೆ ಇದೇ ಮಲೆನಾಡು, ಮತ್ತು ನಮ್ಮ ತುಮಕೂರಿನ ಉಸಿರು ಪ್ರಾಣ ಈ ಒಂದು ಪ್ರಕೃತಿ ಏನಿದೆ, ನೇಚರ್ ಏನಿದೆ, ಕಾಡೇನಿದೆ, ನಿಜಕ್ಕೂ ನಾವು ಪುಣ್ಯಶಾಲಿಗಳು ತುಮಕೂರಿನವರು. ಯಾಕಂತಂದರೆ ಇಂತಹ ಒಂದು ಮಲೆನಾಡನ್ನು ನಾವು ಹೊಂದಿದ್ದೀವಿ. ನೋಡಿ, ಈ ಒಂದು ಸ್ಥಳದಲ್ಲಿ ಒಂದು ಹಳೆಯ ಒಂದು ಮಂಟಪ ಇದೆ, ನನ್ನ ಹಿಂದೆ ಕಾಣ್ತಾ ಇದೆಯಲ್ವ ಸ್ನೇಹಿತರೆ, ಇದು ನಾಮದ ಚಿಲುಮೆ ಏನು ಐತಿಹಾಸಿಕ ಸ್ಥಳ, ನೀರು ಬರುತ್ತಲ್ಲ ಒಂದು ಚಿಲುಮೆ, ಅದರ ಪಕ್ಕದಲ್ಲೇ ಬಂದರೆ ಇರ್ತಕ್ಕಂಥ ಒಂದು ಮಂಟಪ ಸ್ನೇಹಿತರೆ. ಈ ಮಂಟಪವನ್ನು ಬಹುಶಃ ಹಿಂದೆ ಒಂದು ದೇವಾಲಯದ ರೂಪದಲ್ಲಿ ಅವರು ಪ್ರಯತ್ನ ಮಾಡಿರಬೇಕು. ಆದರೆ ಅದು ಪೂರ್ಣಗೊಂಡಿಲ್ವೋ ಅಥವಾ ಪೂರ್ಣಗೊಂಡು ಅದು ನಶಿಸಿ ಹೋಗಿದೆಯೋ ಎರಡೂ ಗೊತ್ತಿಲ್ಲ. ಹಾಗಾಗಿ ಇವತ್ತು ಈ ಒಂದು ಪ್ರಕೃತಿಯ ಮಡಿಲಲ್ಲಿ ದೊಡ್ಡ ಬಂಡೆಯ ಮೇಲೆ ನಿರ್ಮಿತವಾಗಿರ್ತಕ್ಕಂಥ ಈ ಒಂದು ಏನು ಮಂಟಪ ಇದೆ ಅಥವಾ ದೇವಾಲಯದ ಅವಶೇಷ ಇದೆ, ನಿಜಕ್ಕೂ ನೋಡಲಿಕ್ಕೆ ತುಂಬ ಅದ್ಭುತವಾಗಿದೆ ಸ್ನೇಹಿತರೆ. ಬಹುಶಃ ಇದನ್ನು ನಾಮಚಿಲ್ಮೆಗೆ ಬಂದಂಥ ಜನ ಯಾರೂ ಇದನ್ನು ನೋಡಲಿಕ್ಕೆ ಕಾಡೊಳಗೆ ಬಂದು ನೋಡಲಿಕ್ಕೆ ಆಗಿಲ್ಲ ಅನಿಸುತ್ತೆ. ಹಾಗಾಗಿ ನಿಮ್ಗೆ ಇದನ್ನು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನೀವು ನೋಡಿ ಬನ್ನಿ ಈ ಒಂದು ಸ್ಥಳವನ್ನು. ಅದ್ಭುತವಾಗಿರ್ತಕ್ಕಂಥ ಒಂದು ಮಂಟಪದ ಸ್ಥಳ ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ. ಯಾಕಂತಂದರೆ ಮಂಟಪಕ್ಕಿಂತ ಸುತ್ತಮುತ್ತ ಇರ್ತಕ್ಕಂಥ ಪರಿಸರ ಇದೆಯಲ್ಲ, ಆ ಪರಿಸರನೇ ತುಂಬ ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಸರ. ನಿಜಕ್ಕೂ ನಮ್ಮ ಈ ಒಂದು ತುಮಕೂರಿನ ಪಕ್ಕದಲ್ಲೇ ಇರ್ತಕ್ಕಂಥ ಈ ಒಂದು ಸ್ಥಳ ರುದ್ರ ರಮಣೀಯ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಬನ್ನಿ ನೋಡಿ, ಖುಷಿ ಪಡಿ, ಸಂತೋಷ ಪಡಿ ಅಂತ ಹೇಳ್ತಾ ನಮಸ್ತೆ ಸ್ನೇಹಿತರೆ.